ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿನ್ನೆ ವಿಡಿಯೋದಲ್ಲಿ ಏನು ತಿಳ್ಕೊಂಡ್ವಿ? ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ನೇಮಕಾತಿಯ ಅರ್ಥ ಮತ್ತು ವಿಧಾನಗಳು, ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗ, ಕರ್ನಾಟಕ ಲೋಕಸೇವಾ ಆಯೋಗ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯ ಕುರಿತು ಇವತ್ತು ಅಭ್ಯಾಸ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಟಿನ್ಯೂಯಸ್ ಆಗಿ ನೋಡೋದ್ರಿಂದ ವಿಷಯವನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪರಿಪೂರ್ಣವಾದಂಥ ವಿಡಿಯೋವನ್ನು ನೋಡಿ. ಹಾಗಾದರೆ ಬನ್ನಿ ಶುರು ಮಾಡೋಣ. Let let's start the video. ನೇಮಕಾತಿ. ನೇಮಕಾತಿ ಅಂದರೆ ಏನು? ಸಾರ್ವಜನಿಕ ಆಡಳಿತದ ಯಶಸ್ಸಿಗೆ ನೇಮಕಾತಿ ಬಹಳ ಅವಶ್ಯಕ ಆಗಿರ್ತಕ್ಕಂಥದ್ದು. ಸೂಕ್ತವಾದಂತಹ ದಕ್ಷವಾದಂತಹ ಸಿಬ್ಬಂದಿ ಸಿಕ್ತು ಅಂದರೆ ಆವಾಗ ಏನಾಗ್ತದೆ? ಆ ಒಂದು ಸಾರ್ವಜನಿಕ ಆಡಳಿತ ಯಶಸ್ಸನ್ನು ಕಾಣ್ತದೆ. ಹಾಗಾಗಿ ಇಂಥ ಒಂದು ಸಾರ್ವಜನಿಕ ಆಡಳಿತ ಯಶಸ್ವಿಯಾಗಿ ಸಾಗಬೇಕಾದ್ರೆ ಸಿಬ್ಬಂದಿ ಕ್ರಮಬದ್ಧ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ದಕ್ಷ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಅಂಥ ಒಂದು ಸಿಬ್ಬಂದಿಯನ್ನು ನೇಮಕಾತಿ ಮಾಡೋದು ಏನಂದರೆ ನೇಮಕಾತಿ ಮಾಡಬೇಕಾಗ್ತದೆ. ಆದ್ದರಿಂದ ಈ ನೇಮಕಾತಿ ಅಂದರೆ ಏನು ಅಂದರೆ, ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಪ್ರಕ್ರಿಯೆಗೆ ನೇಮಕಾತಿ ಅಂತ ಕರಿತೀವಿ. ಇಂಥ ಒಂದು ನೇಮಕಾತಿಯನ್ನು ನಾವು ಎರಡು ಪ್ರಕಾರವಾಗಿ ಮಾಡ್ತೀವಿ. ಒಂದು ಏನಂತಂದರೆ ಪ್ರತ್ಯಕ್ಷ ನೇಮಕಾತಿ, ಮತ್ತೊಂದು ಪರೋಕ್ಷ ನೇಮಕಾತಿ. ಈ ನೇಮಕಾತಿ ಹೆಂಗಿರಬೇಕು ಅಂತಂದರೆ, ಆ ನೇಮಕಾತಿ ಮಾಡುವಂತಹ ವ್ಯಕ್ತಿಗಳು ಯಾವ ರೀತಿಯಾಗಿರಬೇಕು, ಈ ನೇಮಕಾತಿ ಆಗುವಂಥ ವ್ಯಕ್ತಿಗಳು ಹೆಂಗಿರ್ಬೇಕಂದ್ರೆ ಅರ್ಹ ಅರ್ಹತೆ ಉಳ್ಳವರಾಗಿರಬೇಕು, ದಕ್ಷ ಆಗಿರಬೇಕು, ಪ್ರಾಮಾಣಿಕರಾಗಿರಬೇಕು. ಅಂಥ ವ್ಯಕ್ತಿಗಳನ್ನು ಆಡಳಿತಕ್ಕೆ ನೇಮಿಸಿಕೊಂಡಾಗ ಮಾತ್ರ ಅವರು ಕ್ರಿಯಾಶೀಲತೆಯಿಂದ, ಬುದ್ಧಿವಂತಿಕೆಯಿಂದ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾರೆ. ಇಂಥ ಒಂದು ನೇಮಕಾತಿ ಸಿಬ್ಬಂದಿ ನೇಮಕಾತಿಯು ಸಿಬ್ಬಂದಿ ಆಡಳಿತದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಓ ಗ್ಲೆನ್ಸ್ಟಾಲ್ ಅವರ ಪ್ರಕಾರ ನೇಮಕಾತಿ ಆಡಳಿತದ ರಚನೆಯ ಅಡಿಗಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದ್ದಾರೆ. ಈ ನೇಮಕಾತಿ ಅಂತಕ್ಕಂಥದ್ದು ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಬುನಾದಿ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟು, ಆ ಬುನಾದಿ ಮೇಲೆ ಆ ಒಂದು ಇಡೀ ಬಿಲ್ಡಿಂಗ್ ನಿಂತಿರ್ತದೆ. ಹಾಗೆ ಇಲ್ಲಿ ನೇಮಕಾತಿ ಮಾಡಿಕೊಳ್ಳುವಂಥ ಮಾ ಯಾವ ಎಂಥ ವ್ಯಕ್ತಿಯನ್ನು ನೇಮಕಾತಿ ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಒಳ್ಳೆಯ ದಕ್ಷ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ, ಒಳ್ಳೆಯ ಟ್ಯಾಲೆಂಟ್ ಇರ್ತಕ್ಕಂಥ ವ್ಯಕ್ತಿ, ಪ್ರಾಮಾಣಿಕ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ನೇಮಕಾತಿ ಮಾಡಿಕೊಂಡಿದ್ದೇ ಆದರೆ ಆಡಳಿತ ಅದ್ಭುತವಾಗಿ ಇರ್ತದೆ. ಈ ರೀತಿ ಒಂದು ನೇಮಕಾತಿ ಆ ಒಂದು ರಾಜ್ಯದ ಅಡಿಗಲ್ಲಾಗಿರ್ತದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಯಾರು ಹೇಳ್ತಾರೆ? ಓ ಗ್ಲೆನ್ಸ್ಟಾಲ್ ಅವರು ಹೇಳ್ತಾರೆ.
ನೇಮಕಾತಿಯ ವಿಧಾನಗಳು. ನೇಮಕಾತಿಯ ವಿಧಾನಗಳನ್ನು ಎರಡು ಭಾಗ ಮಾಡ್ತೇವೆ, ಎರಡು ವಿಧಗಳಲ್ಲಿ ಭಾಗ ಮಾಡ್ತೇವೆ. ಒಂದು ಪ್ರತ್ಯಕ್ಷ ನೇಮಕಾತಿ, ಮತ್ತೊಂದು ಪರೋಕ್ಷ ನೇಮಕಾತಿ. ಪ್ರತ್ಯಕ್ಷ ನೇಮಕಾತಿ ಅಂದರೆ ಯಾವ ರೀತಿ ಅಂತ ನೋಡೋದಾದರೆ, ಪ್ರತ್ಯಕ್ಷ ನೇಮಕಾತಿಯನ್ನು ನೇರ ನೇಮಕಾತಿ ಅಂತ ಹೇಳ್ತೀವಿ. ಇಂಥ ನೇರ ನೇಮಕಾತಿ ಬಹಳ ಜನಪ್ರಿಯವಾಗಿರ್ತಕ್ಕಂಥದ್ದು, ಅಷ್ಟೇ ವೈಜ್ಞಾನಿಕ ವಿಧಾನ ಕೂಡ ಹೌದು. ಅರ್ಹ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಶ್ಚಿತ ರೀತಿಯಲ್ಲಿ ಆಯ್ಕೆ ಮಾಡಿಕೊಳ್ಳೋದನ್ನು ನಾವು ನೇರ ನೇಮಕಾತಿ ಅಂತ ಹೇಳ್ತೀವಿ. ಇಂಥ ನೇರ ನೇಮಕಾತಿಗೆ ಸೇರಬೇಕಾದಂಥ ಅಭ್ಯರ್ಥಿಗಳು ಕೆಲವು ಸಾಮಾನ್ಯವಾದಂಥ ಮತ್ತು ವಿಶೇಷವಾದಂಥ ಅರ್ಹತೆಗಳನ್ನು ಹೊಂದಿರಬೇಕಾಗ್ತದೆ. ಉದಾಹರಣೆಗೆ ನಾಗರಿಕ ಸೇವೆಗಳಿಗೆ ನಡೆಯುವಂಥ ನೇಮಕಾತಿ, ಫಾರ್ ಎಕ್ಸಾಂಪಲ್ ಪೊಲೀಸ್ ನೇಮಕಾತಿ ತಗೋರಿ, ಎಸ್ ಪಿಗಳು, ಡಿ ವೈ ಎಸ್ ಪಿಗಳು ಇಂತಿಷ್ಟೇ ಫಿಸಿಕಲಾಗಿ ಇಷ್ಟು ಎತ್ತರ ಇರಬೇಕು, ಇಷ್ಟು ಒಂದು ಅರ್ಹತೆಗಳನ್ನು ಹೊಂದಿರಬೇಕು ಅಂತ ಇರುತ್ತಲ್ಲ, ಆ ರೀತಿಯಾಗಿ ಇಲ್ಲಿ ಏನಂದರೆ ಅದು ಕೆಲ ಸಾಮಾನ್ಯ ಮತ್ತು ವಿಶೇಷ ಅರ್ಹತೆಗಳನ್ನು ಆ ವ್ಯಕ್ತಿ ಪಡಿಬೇಕಾಗ್ತದೆ. ಇಲ್ಲಿ ಪರೋಕ್ಷ ನೇಮಕಾತಿ ಬಗ್ಗೆ ನೋಡೋದಾದರೆ, ಪರೋಕ್ಷ ನೇಮಕಾತಿಯನ್ನು ಆಲ್ರೆಡಿ ಏನಂದರೆ ಆ ವ್ಯಕ್ತಿ ಸರ್ವೀಸ್ನಲ್ಲಿರ್ತಾನೆ, ನೇಮಕಾತಿ ಆಲ್ರೆಡಿ ಆಗಿರ್ತದೆ ಅವನಿಗೆ. ಅಂಥ ವ್ಯಕ್ತಿಯನ್ನು ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಆಧಾರದ ಮೇಲೆ ಮೇಲ್ದರ್ಜೆಯ ಹುದ್ದೆಗಳಿಗೆ ನೇಮಕಾತಿ ಮಾಡೋದನ್ನು ಪರೋಕ್ಷ ನೇಮಕಾತಿ ಅಂತ ಹೇಳ್ತೀವಿ. ಇದನ್ನು ಪದೋನ್ನತಿ ಮತ್ತು ಬಡ್ತಿ ವಿಧಾನದ ಮೂಲಕ ಏನಂತಂದರೆ ಪರೋಕ್ಷ ನೇಮಕಾತಿಯನ್ನು ಮಾಡಲಾಗ್ತದೆ. ಇಂಥ ಪದ್ಧತಿಯನ್ನು ಸಾಮಾನ್ಯವಾಗಿ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಅಳವಡಿಸಿಕೊಳ್ಳಲಾಗಿದೆ. ಈ ಪದ್ಧತಿ ನಮ್ಮ ಭಾರತದಲ್ಲೂ ಕೂಡ ಜಾರಿಯಲ್ಲಿದೆ ಅಂತ ಹೇಳ್ಬೋದು. ನೋಡಿ, ನೇರ ನೇಮಕಾತಿ ಅಂದರೆ ಡೈರೆಕ್ಟ್ ಸಿ ಇ ಟಿ ಈ ರೀತಿ ಪರೀಕ್ಷೆಗಳನ್ನು ಬರೆದು ಆಯ್ಕೆಯಾಗುವಂಥದ್ದು. ಪರೋಕ್ಷ ನೇಮಕಾತಿ ಅಂತಂದರೆ ಈಗ ಒಬ್ಬರು ಪ್ರೈಮರಿ ಶಿಕ್ಷಕರಿರ್ತಾರೆ, ಅವರ ಸೇವಾ ಹಿರಿತನದ ಮೇಲೆ ಏನಪ್ಪ ಅಂದ್ರೆ ಅವರನ್ನು ಹೈಸ್ಕೂಲಕ್ಕೆ ಬಡ್ತಿ ಮಾಡುವಂಥದ್ದು, ಮತ್ತು ಹೈಸ್ಕೂಲ್ ಶಿಕ್ಷಕರಿದ್ದರೆ ಕಾಲೇಜಿಗೆ ಮಾಡುವಂಥದ್ದು. ಈ ರೀತಿ ಏನಪ್ಪ ಅಂದರೆ ನೇಮಕಾತಿಯಲ್ಲಿ ಬಡ್ತಿ ಪದೋನ್ನತಿಯನ್ನು ಕೊಡೋದ್ರ ಮೂಲಕ ಪರೋಕ್ಷ ನೇಮಕಾತಿಯನ್ನು ಮಾಡ್ತಾರೆ. ನೆಕ್ಸ್ಟ್ ನೋಡೋದಾದರೆ ಕೇಂದ್ರ ಲೋಕಸೇವಾ ಆಯೋಗ, ಯು ಪಿ ಎಸ್ ಸಿ ಅಂತ ಏನು ಹೇಳ್ತೀವಿ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್. ಕೇಂದ್ರ ಲೋಕಸೇವಾ ಆಯೋಗ ಸಂವಿಧಾನದ ವಿಧಿ ಮುನ್ನೂರ ಹದಿನೈದರ ಅಡಿಯಲ್ಲಿ ಸ್ಥಾಪಿತವಾಗಿರುವಂತಹ ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ಸಂವಿಧಾನಾತ್ಮಕ ಸಂಸ್ಥೆ ಅಂದರೆ ಏನು ಅಂತಂದರೆ, ಈ ಒಂದು ಸಂಸ್ಥೆಗಳು ಸಂವಿಧಾನದಿಂದ ರಚನೆ ಆಗಿರ್ತವೆ. ಇದು ಒಂದು ಸಂವಿಧಾನಿಕ ಸಂಸ್ಥೆ ತನ್ನ ಒಂದು ಸಂವಿಧಾನಿಕ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದ್ರೆ ಯಾವುದೇ ಒಂದು ಸಂಪೂರ್ಣ ಸ್ವತಂತ್ರದಿಂದ ಅದು ಕಾರ್ಯವನ್ನು ನಿರ್ವಹಿಸ್ತದೆ. ಯಾವುದೇ ಶಾಸಕಾಂಗ, ಕಾರ್ಯಾಂಗಗಳ ಒಂದು ಹಸ್ತಕ್ಷೇಪ ಇಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ಇದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದ್ದು ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿ ಈ ಒಂದು ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಆಯೋಗದಲ್ಲಿ ಒಬ್ಬರು ಅಧ್ಯಕ್ಷರಿರ್ತಾರೆ, ಹತ್ತು ಜನ ಸದಸ್ಯರಿರ್ತಾರೆ. ಇವರನ್ನು ನಮ್ಮ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಸದಸ್ಯರುಗಳು ಅಧಿಕಾರಾವಧಿಯ ನೇಮಕವಾದ ದಿನಾಂಕದಿಂದ ಅಂದರೆ ಅವರು ಯಾವಾಗ ನೇಮಕ ಆಗ್ತಾರೆ ಆ ದಿನಾಂಕದಿಂದ ಹಿಡ್ಕೊಂಡು ಆರು ವರ್ಷಗಳ ಅವಧಿಗೆ ಅಥವಾ ಅವರಿಗೆ ಅರವತ್ತೈದು ವರ್ಷಗಳ ವಯೋಮಾನ, ಅಂದರೆ ಇವುಗಳಲ್ಲಿ ಯಾವುದು ಮೊದಲಾಗುತ್ತದೆಯೋ ಅದನ್ನು ಪರಿಗಣಿಸಿ ಸದಸ್ಯತ್ವದ ಅವಧಿಯನ್ನು ಅಂತ್ಯಗೊಳಿಸಲಾಗುತ್ತದೆ. ಇದನ್ನು ಕ್ಲಿಯರಾಗಿ ಹೇಳಬೇಕಂದ್ರೆ, ಒಬ್ಬ ವ್ಯಕ್ತಿ ಒಂದು ಲೋಕಸೇವಾ ಆಯೋಗಕ್ಕೆ ಸದಸ್ಯನೋ ಅಥವಾ ಅಧ್ಯಕ್ಷನೋ ಆದಲ್ಲಿ ಏನಪ್ಪ ಅಂತಂದರೆ, ಅವರು ಯಾವಾಗ ನೇಮಕಾತಿಯನ್ನು ಹೊಂದಿರ್ತಾರೆ ಆ ದಿನಾಂಕದಿಂದ ಹಿಡ್ಕೊಂಡು ಆರು ವರ್ಷಗಳ ಅವಧಿಗೆ, ಅಥವಾ ಆ ಒಬ್ಬ ವ್ಯಕ್ತಿ ಏನಂತಂದರೆ ಅರವತ್ತು ಮೂರು ವರ್ಷಕ್ಕೆ ಏನಂತಂದರೆ ಆ ವ್ಯಕ್ತಿ ಆ ಒಂದು ಹುದ್ದೆಗೆ ನೇಮಕಾತಿ ಹೊಂದಿದಲ್ಲಿ ಅಥವಾ ಲೋಕಸೇವಾ ಆಯೋಗದ ಅಧ್ಯಕ್ಷ ಆಗಿದ್ರಪ್ಪ ಅರವತ್ತ್ಮೂರನೇ ವಯಸ್ಸಿಗೆ ಅಂದರೆ ಅವರ ಅಧಿಕಾರಾವಧಿ ಎಷ್ಟು ವರ್ಷ ಉಳಿತದೆ? ಕೇವಲ ಎರಡು ವರ್ಷ. ಯಾಕಂದರೆ ಅರವತ್ತೈದು ವರ್ಷಗಳ ವಯೋಮಾನ ಲಿಮಿಟ್ ಇದೆ ಅಲ್ಲಿ. ಹಾಗಾಗಿ ನೇಮಕವಾದಂಥ ದಿನಾಂಕದಿಂದ ಹಿಡ್ಕೊಂಡು ಆರು ವರ್ಷಗಳ ಅವಧಿಗೆ ಅಥವಾ ಅವರಿಗೆ ಅರವತ್ತೈದು ವರ್ಷಗಳ ವಯೋಮಾನ, ಇವುಗಳಲ್ಲಿ ಯಾವುದು ಮೊದಲಾಗ್ತದೋ ಅದನ್ನು ಪರಿಗಣನೆ ಮಾಡಿ ಅವರ ಒಂದು ಸೇ ಸದಸ್ಯದ ಸದಸ್ಯತ್ವದ ಅವಧಿಯನ್ನು ಅಂತ್ಯಗೊಳಿಸಲಾಗ್ತದೆ. ಇದನ್ನು ಇನ್ನೂ ತಿಳಿಯುವಂಗೆ ಹೇಳಬೇಕಾದ್ರೆ, ಒಬ್ಬ ವ್ಯಕ್ತಿ ಈಗ ಎರಡು ಸಾವಿರ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದನೇ ಒಂದು ಇಸ್ವಿಯಲ್ಲಿ ಆ ವ್ಯಕ್ತಿ U P S C president ಆದರು ಅಥವಾ ಸದಸ್ಯರಾದರು ಅಂತ ಅಂದ್ಕೊಂಡ್ರೆ, ಈ ನೇಮಕಾತಿ ಆದಂಥ ದಿನಾಂಕದಿಂದ ಹಿಡ್ಕೊಂಡು ಆರು ವರ್ಷದ ಅವಧಿಗೆ ಆ ವ್ಯಕ್ತಿಯ ಒಂದು ಅಧಿಕಾರಾವಧಿ ಮುಗೀತದೆ. ಒಂದು ವೇಳೆ ಈಗ ಎರಡು ಸಾವಿರ ಇಪ್ಪತ್ತೈದಕ್ಕೆ ಆ ವ್ಯಕ್ತಿಯ ವಯಸ್ಸು ಆಲ್ರೆಡಿ ಅರವತ್ನಾಲ್ಕು ವರ್ಷ ಆಗಿತ್ತು ಅಂದರೆ ಅವ್ರಿಗೆ ಎಷ್ಟು ವರ್ಷ ಸಿಗ್ತದೆ ಸರ್ವೀಸು? ಕೇವಲ ಒಂದು ವರ್ಷ. ಈ ರೀತಿ ಏನಪ್ಪ ಅಂತಂದರೆ ಎರಡರಲ್ಲಿ ಯಾವುದು ಮೊದಲಾಗ್ತದೋ ಅದನ್ನು ಪರಿಗಣನೆ ಮಾಡಿ ಸದಸ್ಯತ್ವದ ಅವಧಿಯನ್ನು ಏನು ಮಾಡಲಾಗ್ತದೆ? ಅಂತ್ಯಗೊಳಿಸಲಾಗ್ತದೆ. ಮತ್ತು ಇಂಥ ಒಂದು ಅಧ್ಯಕ್ಷರನ್ನು ಸದಸ್ಯರನ್ನು ನಮ್ಮ ರಾಷ್ಟ್ರಪತಿಗಳು ಕೇಂದ್ರ ಲೋಕಸೇವಾ ಆಯೋಗದ ಒಂದು ಸದಸ್ಯರು ಮತ್ತು ಅಧ್ಯಕ್ಷರನ್ನು ಸಾಬೀತಾದಂಥ ದುರ್ನಡತೆ ಮತ್ತು ಅಸಮರ್ಥತೆಯ ಆಧಾರದ ಮೇಲೆ ವಜಾ ಮಾಡುವಂಥ ಅಧಿಕಾರವನ್ನು ಇವರು ಹೊಂದಿದ್ದಾರೆ. ಅಂದರೆ ಅಂದರೆ ಅಧ್ಯಕ್ಷರ ಅಥವಾ ಒಂದು ಸದಸ್ಯರ ದುರ್ನಡತೆ ಅಥವಾ ಯಾವುದಾದ್ರೂ ಒಂದು ತಪ್ಪು ಕಂಡು ಬಂದಲ್ಲಿ ಏನು ಮಾಡ್ಬೋದು? ಅದು ಸಾಬೀತಾದರೆ ಅಧ್ಯಕ್ಷ ರಾಷ್ಟ್ರಪತಿಗಳು ಅವರನ್ನು ವಜಾ ಮಾಡುವಂಥ ಅಧಿಕಾರ ಹೊಂದಿದ್ದಾರೆ. ಈ ಒಂದು ಯು ಪಿ ಎಸ್ ಸಿಯ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ನವದೆಹಲಿಯಲ್ಲಿ ಇದೆ. ಇಂತಹ ಲೋಕಸೇವಾ ಆಯೋಗದ ಕೆಲಸ ಕಾರ್ಯಗಳೇನು ಅಂತ ನೋಡೋದಾದರೆ, ನಮ್ಮ ಸಂವಿಧಾನದ ಮುನ್ನೂರ ಇಪ್ಪತ್ತನೇ ವಿಧಿ ಅನ್ವಯ ಈ ಆಯೋಗ ಕೆಳಗಿನ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತದೆ.
ಮೊದಲನೇದಾಗಿ ಕೇಂದ್ರ ಸರ್ಕಾರದ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ನೇಮಕ ಮಾಡಲಿಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವಂತಹದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಇಡೋದ್ರ ಮೂಲಕ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ಏನು ಅಭ್ಯರ್ಥಿಗಳನ್ನು ನೇಮಕ ಮಾಡ್ತದೆ. ಎರಡನೇದು ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆಸುವಂಥದ್ದು, ಅಂದರೆ ಸಂದರ್ಶನವನ್ನು ನಡೆಸುವಂಥದ್ದು. ಸಂದರ್ಶನವನ್ನು ಬಿಟ್ಟು ಇಟ್ಟು ಆ ವ್ಯಕ್ತಿತ್ವ ಹೆಂಗಿದೆ, ಆ ವ್ಯಕ್ತಿ ಯಾವ ರೀತಿಯಾಗಿದ್ದಾನೆ, ಈ ರೀತಿ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡಿಬಿಟ್ಟು ನೇರ ನೇಮಕಾತಿಗೆ ತೆಗೆದುಕೊಳ್ಳುವಂಥದ್ದು. ಮೂರನೇದಾಗಿ ವಿವಿಧ ಬಡ್ತಿಗಳಿಗೆ ಹುದ್ದೆಗಳಿಗೆ ಬಡ್ತಿ ಮತ್ತು ವರ್ಗಾವಣೆಗೆ ಅನುಸರಿಸಬೇಕಾದಂಥ ಸೇವೆಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವಂಥದ್ದು. ಅಂದರೆ ವಿವಿಧ ಹುದ್ದೆಗಳಿಗೆ ಪ್ರಮೋಷನ್ ಕೊಡುವಾಗ ಅಥವಾ ಟ್ರಾನ್ಸ್ಫರ್ ಮಾಡುವಾಗ ಯಾವ ರೀತಿ ಸೇವೆಗಳನ್ನು ಏನಂದರೆ ಸೇವೆಗಳ ಬಗ್ಗೆ ಯಾವ ರೀತಿಯಾಗಿ ಈ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು ಇದು ಸರ್ಕಾರಕ್ಕೆ ನೀಡುವಂಥದ್ದು. ಮತ್ತು ನಾಲ್ಕನೇದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿವಿಧ ಹುದ್ದೆಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ದುರ್ವರ್ತ ದುರ್ವರ್ತನೆಯ ಮೇರೆಗೆ ಶಿಸ್ತು ಕ್ರಮ ತೆಗೆದುಕೊಳ್ಳುವಂಥ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವಂಥದ್ದು. ನೋಡ್ರಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ವಿವಿಧ ಹುದ್ದೆಯನ್ನು ಅಲಂಕರಿಸಿದಂಥ ಅಧಿಕಾರಿಗಳ ದುರ್ವರ್ತನೆ ಕಂಡು ಬಂದರೆ ಅವರ ವಿರುದ್ಧ ಶಿಸ್ತು ಕ್ರಮ ಯಾವ ರೀತಿಯಾಗಿ ತೆಗೆದುಕೊಳ್ಳಬಹುದು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಸಲಹೆ ನೀಡುವ ಅಧಿಕಾರ ಇದು ಹೊಂದಿದೆ. ಅಷ್ಟೇ ಅಲ್ಲ, ರಾಷ್ಟ್ರಾಧ್ಯಕ್ಷರ ಸೂಚನೆ ಮೇರೆಗೆ ಯಾವುದೇ ಒಂದು ವಿಷಯದ ಬಗ್ಗೆ ಸರ್ಕಾರಕ್ಕೆ ಸಲಹೆಯನ್ನು ನೀಡುವಂಥ ಅಧಿಕಾರ ಕೂಡ ಈ ಒಂದು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಇದೆ ಅಂತ ಹೇಳ್ಬೋದು. ಮುಂದುವರೆದು ಇಂಥ ಲೋಕಸೇವಾ ಆಯೋಗ ರಾಷ್ಟ್ರಮಟ್ಟದಲ್ಲಿ ನಾಗರಿಕ ಸೇವೆ, ತಾಂತ್ರಿಕ ಸೇವೆ, ವೈದ್ಯಕೀಯ ಸೇವೆ, ರಕ್ಷಣಾ ಸೇವೆ ಇವುಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮತ್ತು ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆಸುವ ಜವಾಬ್ದಾರಿಯನ್ನು ಹೊಂದಿದೆ. ಇವುಗಳಲ್ಲಿ ಅತಿ ಮುಖ್ಯವಾದವು ಯಾವುವು ಅಂದರೆ ನಾಗರಿಕ ಸೇವೆಗಳಿಗಾಗಿ ನಡೆಸುವಂಥ ಪರೀಕ್ಷೆ. ಉದಾಹರಣೆಗೆ I A S, ಆ ಭಾರತೀಯ ಆಡಳಿತ ಸೇವೆ, Indian Administrative Service, I P S ಭಾರತೀಯ ಪೊಲೀಸ್ ಸೇವೆ ಅಂದರೆ Indian Police Service, I F O S ಅಂದರೆ ಭಾರತೀಯ ಅರಣ್ಯ ಸೇವೆ, Indian Forest Service, I F S ಅಂದರೆ ಭಾರತೀಯ ವಿದೇಶಾಂಗ ಸೇವೆ, Indian Forest Service, I R S ಭಾರತೀಯ ಕಂದಾಯ ಸೇವೆ, ಇಂಡಿಯನ್ ರೆವೆನ್ಯೂ ಸರ್ವಿಸ್ ಅಂದರೆ ಕಂದಾಯ ಸೇವೆ, Indian Revenue Service, I A A S ಅಂದರೆ ಭಾರತೀಯ ಲೆಕ್ಕ ಪರಿಶೋಧನೆ ಮತ್ತು ಖಾತೆಗಳ ಸೇವೆ ಅಂದರೆ ಇಂಡಿಯನ್ ಆಡಿಟ್ ಆ್ಯಂಡ್ ಕ ಅಕೌಂಟ್ಸ್ ಸರ್ವೀಸ್ ಅಂತ ಹೇಳ್ತೀವಿ. ಈ ರೀತಿ ಇಂಥ ಮುಂತಾದ ನಾಗರಿಕ ಸೇವೆಗಳನ್ನು ಏನಂತಂದರೆ ಸೇವೆಗಳಿಗೆ ಪರೀಕ್ಷೆಯನ್ನು ನಡೆಸುವ ಜವಾಬ್ದಾರಿ ಯಾರಿಗಿದೆ? ಈ ಒಂದು ಕೇಂದ್ರ ಲೋಕಸೇವಾ ಆಯೋಗಕ್ಕಿದೆ. ಇಂಥ ಒಂದು ನಾಗರಿಕ ಸೇವೆಗಳಿಗೆ ಮೂರು ಹಂತದಲ್ಲಿ ಪರೀಕ್ಷೆಗಳನ್ನು ನಡೆಸ್ತದೆ. ಒಂದನೇದು ಪೂರ್ವಭಾವಿ ಪರೀಕ್ಷೆ, ಎರಡನೇದು ಮುಖ್ಯ ಪರೀಕ್ಷೆ, ಎರಡನೇದು ಮುಖ್ಯ ಪರೀಕ್ಷೆ, ಮೂರನೇದು ವ್ಯಕ್ತಿತ್ವ ಪರೀಕ್ಷೆ ಅಥವಾ ಸಂದರ್ಶನ ಅಂತ ಹೇಳ್ತೀವಿ. ಈ ಮೂರು ಹಂತಗಳಲ್ಲಿ ಪಾಸಾದಂಥ ವ್ಯಕ್ತಿಯನ್ನು ಏನಂತಂದರೆ ಒಂದು ಸರ್ವಿಸ್ ಸರ್ವಿಸಿಗೆ ಸೇರಿಸಿಕೊಳ್ಳಲಾಗ್ತದೆ. ಈ ರೀತಿ ಏನಂತಂದರೆ ಕೋನ್ ಕೇಂದ್ರ ಲೋಕಸೇವಾ ಆಯೋಗ ತನ್ನ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತದೆ ಅಂತ ಹೇಳ್ಬೋದು. ರಾಜ್ಯ ಲೋಕಸೇವಾ ಆಯೋಗ. ಕೇಂದ್ರದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಇದ್ದಂತೆ ರಾಜ್ಯದಲ್ಲೂ ಕೂಡ ರಾಜ್ಯ ಲೋಕಸೇವಾ ಆಯೋಗಗಳು ಅಸ್ತಿತ್ವದಲ್ಲಿದ್ದಾವೆ. ಇದನ್ನು ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿ ಅನ್ವಯ ನಮ್ಮ ಒಂದು ರಾಜ್ಯದಲ್ಲಿ ಲೋಕಸೇವಾ ಆಯೋಗಗಳು ಅಸ್ತಿತ್ವದಲ್ಲಿರಲಿಕ್ಕೆ ಅವಕಾಶ ಮಾಡಿಕೊಟ್ಟಿವೆ. ಇವು ಸಂವಿಧಾನಾತ್ಮಕ ಸಂಸ್ಥೆಗಳಾಗಿವೆ. ನಾನು ಆಗಲೇ ಹೇಳಿದೆ ಸಂವಿಧಾನಾತ್ಮಕ ಸಂಸ್ಥೆ ಅಂದರೆ ಏನು ಅಂತ. ಹಾಗೆಯೇ ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಜಂಟಿ ಲೋಕಸೇವಾ ಆಯೋಗಗಳ ರಚನೆಗೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಅಂದರೆ ಚಿಕ್ಕ ರಾಜ್ಯಗಳಾಗಿರ್ಬೋದು. ಫಾರ್ ಎಕ್ಸಾಂಪಲ್ ಏನಂತಂದರೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಪಂಜಾಬ್ ಹರಿಯಾಣದಿಂದ ಏನಂತಂದರೆ ಪಂಜಾಬ್ ಹರಿಯಾಣದಿಂದ ರಚನೆ ಆದಾಗ ಏನಂದರೆ ಪಂಜಾಬ್ ಮತ್ತು ಹರಿಯಾಣ ಎರಡೂ ರಾಜ್ಯಗಳು ಸೇರಿ ಅಲ್ಪ ಅವಧಿಗೆ ಈ ಜಂಟಿ ಲೋಕಸೇವಾ ಆಯೋಗಗಳನ್ನು ಏನಂತಂದರೆ ಜಂಟಿ ಲೋಕಸೇವಾ ಆಯೋಗವನ್ನು ರಚನೆ ಮಾಡಿಕೊಂಡಿತ್ತು. ಈ ರೀತಿ ಏನಪ್ಪ ಅಂತಂದರೆ ಎರಡು ರಾಜ್ಯಗಳನ್ನು ಸೇರಿಸ್ಬಿಟ್ಟು ಏನಂದರೆ ಈ ಜಂಟಿ ಲೋಕಸೇವಾ ಆಯೋಗವನ್ನು ಕೂಡ ಏನಂತಂದರೆ ರಚನೆ ಮಾಡ್ಬೋದಾಗಿದೆ. ಇವು ಏನಂತಂದರೆ ಶಾಸನಬದ್ಧ ಸಂಸ್ಥೆಗಳಾಗಿದ್ದಾವೆ. ಹಾಗಂದರೆ ಇವು ಏನಂತಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲ, ಇವು ಶಾಸನಬದ್ಧ ಸಂಸ್ಥೆಗಳು. ಹಾಗಾದರೆ ಸಂವಿಧಾನಾತ್ಮಕ ಸಂಸ್ಥೆಗಳು ಯಾವುವು ಅಂತಂದರೆ ನಿಮ್ಗಾಗಲೇ ಹೇಳಿದೆ, ಸಂವಿಧಾನದಿಂದ ರಚನೆ ಮಾಡೋಂಥ ಸಂಸ್ಥೆಗಳು ಸಂವಿಧಾನಾತ್ಮಕ ಸಂಸ್ಥೆಗಳು. ಚುನಾವಣಾ ಆಯೋಗ ಆಗಿರ್ಬೋದು, ಹಣಕಾಸು ಆಯೋಗ ಆಗಿರ್ಬೋದು, U P S C, K P S C ಈ ರೀತಿ ಇದು. ಆದರೆ ಈ ರಾಜ್ ಏನಂತಂದರೆ ಜಂಟಿ ಲೋಕಸೇವಾ ಆಯೋಗ ಮಾತ್ರ ಇದು ಸಂವಿಧಾನಾತ್ಮಕ ಅಲ್ಲ, ಇದು ಸ ಏನಂತಂದರೆ ಶಾಸನಬದ್ಧವಾದಂಥ ಒಂದು ಸಂಸ್ಥೆಯಾಗಿದೆ. ಹಾಗಂದರೆ ಶಾಸನಬದ್ಧ ಪ್ರಾಧಿಕಾರದಿಂದ ಇದು ನೇಮಿಸಲ್ಪಟ್ಟಿರ್ತದೆ. ರಾಜ್ಯ ಸಂಬಂಧಪಟ್ಟಂಥ ದೇಶ ಅಥವಾ ರಾಜ್ಯದ ಬಗ್ಗೆ ಕೆಲವು ಶಾಸನಗಳನ್ನು ಜಾರಿಗೆ ತರುವಂಥ, ಅನುಷ್ಠಾನಕ್ಕೆ ತರುವಂಥ ಒಂದು ಜವಾಬ್ದಾರಿಯನ್ನು ಇದು ಹೊಂದಿರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಕರ್ನಾಟಕ ಲೋಕಸೇವಾ ಆಯೋಗ, ಕೆ ಪಿ ಎಸ್ ಸಿ ಅಂತ ಏನು ಹೇಳ್ತೀವಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಈ ಕರ್ನಾಟಕ ಲೋಕಸೇವಾ ಆಯೋಗ ಇದು ಕೂಡ ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿ ಅಡಿಯಲ್ಲಿ ಸ್ಥಾಪಿಸಲ್ಪಟ್ಟಿದೆ. ದಿನಾಂಕ ಹದಿನೆಂಟು ಐದು ಸಾವಿರದ ಒಂಬೈನೂರ ಐವತ್ತೊಂದರಂದು ನಮ್ಮ ಒಂದು ಕರ್ನಾಟಕ ಲೋಕಸೇವಾ ಆಯೋಗ ಸ್ಥಾಪಿಸಲ್ಪಟ್ಟಿತು. ಈ ಆಯೋಗ ಪ್ರಸ್ತುತ ಒಬ್ಬರು ಅಧ್ಯಕ್ಷರಿರ್ತಾರೆ, ಹನ್ನೊಂದು ಜನ ಸದಸ್ಯರಿರ್ತಾರೆ. ಇವರನ್ನು ರಾಜ್ಯಪಾಲರು ನೇಮಕ ಮಾಡ್ತಾರೆ. ಇವರುಗಳ ಅಧಿಕಾರಾವಧಿ ನೇಮಕವಾದ ದಿನಾಂಕದಿಂದ ಆರು ವರ್ಷ ಅಥವಾ ಅರವತ್ತೆರಡನೇ ವಯಸ್ಸಿನವರೆಗೆ ಅಂದರೆ ಆಗಲೇ ಹೇಳಿದಂತೆ ಇದು ಏನಂತಂದರೆ ಇವುಗಳಲ್ಲಿ ಯಾವುದು ಮೊದಲಾಗ್ತದೋ ಅದನ್ನು ಪರಿಗಣನೆ ಮಾಡಿಕೊಂಡು ಸದಸ್ಯತ್ವದ ಅವಧಿಯನ್ನು ಅಂತ್ಯಗೊಳಿಸಲಾಗ್ತದೆ. ಈ ಆಯೋಗದ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ ಹಾಗೂ ಮೈಸೂರು, ಬೆಳಗಾವಿ, ಕಲಬುರಗಿ ಮತ್ತು ಶಿವಮೊಗ್ಗಗಳಲ್ಲಿ ಇದರ ಪ್ರಾದೇಶಿಕ ಕಚೇರಿಗಳು ಇದ್ದಾವೆ. ಈ ಆಯೋಗದ ದೈನಂದಿನ ಆಡಳಿತವನ್ನು, ಕಾರ್ಯನಿರ್ವಹಣೆಯ ಉಸ್ತುವಾರಿಯನ್ನು ನೋಡ್ಕೊಂಡು ಹೋಗೋದಕ್ಕೆ ಕಾರ್ಯದರ್ಶಿಗಳಿರ್ತಾರೆ. ಪರೀಕ್ಷಾ ಕಾರ್ಯಗಳ ನಿರ್ವಹಣೆಗಾಗಿ ಪರೀಕ್ಷಾ ನಿಯಂತ್ರಕರಿರ್ತಾರೆ. ನೆಕ್ಸ್ಟ್ ಕಾರ್ಯಗಳು ಯಾವ ರೀತಿ ಕೇಂದ್ರದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಕಾರ್ಯವನ್ನು ನಿರ್ವಹಿಸ್ತದೆ, ಅದೇ ರೀತಿ ರಾಜ್ಯದಲ್ಲಿ ರಾಜ್ಯ ಲೋಕಸೇವಾ ಆಯೋಗ ಕಾರ್ಯವನ್ನು ನಿರ್ವಹಿಸ್ತವೆ. ಇದರ ಕಾರ್ಯಗಳನ್ನು ನೋಡೋದಾದರೆ ಮೊದಲನೇದಾಗಿ ರಾಜ್ಯ ಸರ್ಕಾರಿ ಸೇವೆಗೆ ಪತ್ರಾಂಕಿತ ಅಧಿಕಾರಿಗಳನ್ನು, ಅಂದರೆ ಗೆಜೆಟೆಡ್ ಆಫೀಸರ್ಸ್ ಅಂತ ಏನು ಹೇಳ್ತೀವಿ, ಅಂಥ ಗೆಜೆಟೆಡ್ ಆಫೀಸರ್ಸನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ವ್ಯಕ್ತಿತ್ವ ಪರೀಕ್ಷೆಯ ಮೂಲಕ, ಅಪತ್ರಾಂಕಿತ ಸಿಬ್ಬಂದಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಯಮಾನುಸಾರ ನೇಮಕ ಮಾಡುವಂತಹ ಕೆಲಸವನ್ನು ಈ ಒಂದು ಕೆ ಪಿ ಎಸ್ ಸಿ ಮಾಡ್ತದೆ. ಉದಾಹರಣೆಗೆ ಉಪವಿಭಾಗಾಧಿಕಾರಿ, ಆರಕ್ಷಕ ಉಪಾಧೀಕ್ಷರು, ದೀಕ್ಷಕರು ಮತ್ತು ತಹಸೀಲ್ದಾರರು, ವಾಣಿಜ್ಯ ತೆರಿಗೆ ಅಧಿಕಾರಿಗಳು, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಅಂತೇನು ಹೇಳ್ತೀವಿ. ಈ ರೀತಿ ಏನಂತಂದರೆ ಇಂಥ ಒಂದು ಗೆಜೆಟೆಡ್ ಆಫೀಸರ್ಸ್ ಅಥವಾ ಪತ್ರಾಂಕಿತ ಅಧಿಕಾರಿಗಳನ್ನು ನೇಮಕ ಮಾಡುವ ಅಧಿಕಾರ ಇದಕ್ಕಿದೆ. ಮತ್ತು ಕೆಲವು ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವಂಥ ಅಭ್ಯರ್ಥಿಗಳ ವ್ಯಕ್ತಿತ್ವ ಪರೀಕ್ಷೆ, ಇಂಟರ್ವ್ಯೂ ಮೂಲಕ, ಅಂದರೆ ಸಂದರ್ಶನ ನಡೆಸುವ ಮೂಲಕ ಅವರನ್ನು ಏನಂತಂದರೆ ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆ ನಡೆಸುವಂಥ ಒಂದು ಜವಾಬ್ದಾರಿ ಕೆ ಪಿ ಎಸ್ ಸಿ ಮಾಡ್ತದೆ. ನೆಕ್ಸ್ಟ್, ಸರ್ಕಾರಿ ನೌಕರರಿಗೆ ವರ್ಷಕ್ಕೆ ಎರಡು ಬಾರಿ ಇಲಾಖಾ ಪರೀಕ್ಷೆಗಳನ್ನು ನಡೆಸ್ತದೆ. ಅಂದರೆ ಯಾವುದೇ ಒಬ್ಬ ಒಂದು ನೌಕರಿಗೆ ಸೇರಿದಂಥ ವ್ಯಕ್ತಿ ಯಾವ ಇಲಾಖೆಯಲ್ಲಿ ಅವನು ಸೇರಿರ್ತಾನೆ, ಆ ಇಲಾಖೆಯ ಸಂಬಂಧಪಟ್ಟಂಥ ನಿಯಮಗಳು, ರೂಲ್ಸ್ಗಳು ಅವನಿಗೆ ಗೊತ್ತಿದ್ದಾವೋ ಅಥವಾ ಇಲ್ವೋ ಅಂತಕ್ಕಂಥ ಒಂದು ಪರೀಕ್ಷೆಯನ್ನು ಅವನು ಕಡ್ಡಾಯವಾಗಿ ಪಾಸಾಗಬೇಕಾಗ್ತದೆ. ಅಂಥ ಒಂದು ಪರೀಕ್ಷೆಯನ್ನು ವರ್ಷಕ್ಕೆ ಎರಡು ಬಾರಿ ಈ ಒಂದು ಕೆ ಪಿ ಎಸ್ ಸಿ ನಡೆಸ್ತದೆ. ನೆಕ್ಸ್ಟ್, ಶಿಸ್ತು ಮತ್ತು ಪೂರ್ವಾನ್ವಯ ಪೂರ್ವಾನ್ವಯ ಬಡ್ತಿ ಪ್ರಕರಣಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವಂತಹದ್ದು. ಅಂದರೆ ಸ ಶಿಸ್ತು ತೆಗೆದುಕೊಳ್ಳುವಂಥದ್ದಾಗಲಿ ಅಥವಾ ಬಡ್ತಿಯನ್ನು ಕೊಡಬೇಕಾದ್ರೆ ಪೂರ್ವ ಅನ್ವಯ, ಹಿಂದಿನಿಂದನೂ ಆ ಬಡ್ತಿ ಅನ್ವಯ ಆಗುವಂಥ ಪ್ರಕರಣಗಳೇನಾದರೂ ಇದ್ದರೆ ಅದಕ್ಕೆ ಒಂದು ಸರ್ಕಾರಕ್ಕೆ ಸಲಹೆಯನ್ನು ಸಲಹೆಯನ್ನು ನೀಡ್ತದೆ ಅಂತ. ನೆಕ್ಸ್ಟ್, ಕೇಂದ್ರ ಲೋಕಸೇವಾ ಆಯೋಗದ ವತಿಯಿಂದ ರಾಜ್ಯದ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯುವಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮನ್ವಯ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಇಲ್ಲಿ ರಾಜ್ಯದ ಒಂದು ಯಾವುದೇ ಒಂದು ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸುವಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಧ್ಯೆ ಸಮನ್ವಯ ತರುವಂಥ ಕಾರ್ಯವನ್ನು ಈ ಒಂದು ಕೆ ಪಿ ಎಸ್ ಸಿ ಮಾಡ್ತದೆ ಅಂತಕ್ಕಂಥದ್ದು. ಯಾವ ರೀತಿ ಕೇಂದ್ರದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಮಾಡ್ತದೆ, ಅದೇ ರೀತಿ ರಾಜ್ಯದಲ್ಲಿ ರಾಜ್ಯ ಲೋಕಸೇವಾ ಆಯೋಗ ಕೂಡ ಕಾರ್ಯವನ್ನು ನಿರ್ವಹಿಸ್ತದೆ.
ನೆಕ್ಸ್ಟ್, ಕಾನೂನು ಮತ್ತು ಸುವ್ಯವಸ್ಥೆ. ಒಂದು ರಾಷ್ಟ್ರ ಒಂದು ರಾಷ್ಟ್ರದ ಸುಖ ಶಾಂತಿಗೆ, ಐಕ್ಯತೆಗೆ, ಅಭಿವೃದ್ಧಿಗೆ ಕಾನೂನು ವ್ಯವಸ್ಥೆ ಅತಿ ಅವಶ್ಯಕ ಆಗಿರ್ತಕ್ಕಂಥದ್ದು. ಇದು ಇವತ್ತಿನ ದಿನಮಾನಗಳಲ್ಲಿ ಕಾನೂನು ಸುವ್ಯವಸ್ಥೆ ಅತೀ ಪ್ರಮುಖವಾದಂಥ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಈ ಕಾನೂನು ಮತ್ತು ಸುವ್ಯವಸ್ಥೆ ಅಂತಕ್ಕಂಥ ಎರಡೂ ಪದಗಳು ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸರ್ವರ ಸಂರಕ್ಷಣೆಗೆ ಮತ್ತು ಕಾನೂನು ಕಾನೂನಿನ ಆಡಳಿತ ಅಗತ್ಯವಾಗಿದೆ. ಸಂವಿಧಾನ ನಮ್ಮ ಸಂವಿಧಾನದ ಏಳನೇ ಅನುಸೂಚಿಯ ಪ್ರಕಾರ ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಜವಾಬ್ದಾರಿ ರಾಜ್ಯದ ಮುಖ್ಯ ಕರ್ತವ್ಯಗಳಲ್ಲಿ ಒಂದಾಗಿದೆ. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಕೆಲಸದಲ್ಲಿ ನಿರ್ದೇಶನ ಮಾಡ್ತಕ್ಕಂಥ ಒಂದು ಕಲ್ ಕೆಲಸವನ್ನು ಮಾಡ್ತದೆ. ಇದು ಸಂವಿಧಾನಾತ್ಮಕವಾಗಿ ಕೂಡ ಅಧಿಕಾರವನ್ನು ಕೇಂದ್ರ ಸರ್ಕಾರ ಪಡೆದುಕೊಂಡಿದೆ ಅಂಥೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ವಿಷಯ, ಈ ಒಂದು ಕಾನೂನು ಮತ್ತು ಸುವ್ಯವಸ್ಥೆ ಅಂತಕ್ಕಂಥ ಕಾಪಾಡುವಂಥ ಒಂದು ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಏನು ಅಂತ ನೋಡಿದರೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ಏನಂದರೆ ಸಂವಿಧಾನದ ಹಲವು ವಿಧಿಗಳಲ್ಲಿ ಕಾನೂನನ್ನು ಕಾಪಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಅವಕಾಶ ಮಾಡಿಕೊಟ್ಟಿದೆ. ಉದಾಹರಣೆಗೆ ಸಂವಿಧಾನದ ಮುನ್ನೂರ ಐವತ್ತೈದನೇ ವಿಧಿ ಪ್ರಕಾರ ಬಾಹ್ಯ ಮತ್ತು ಬಾಹ್ಯ ಆಕ್ರಮಣಗಳಿಂದ ರಾಜ್ಯಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಮತ್ತು ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ ಅನ್ವಯ ರಾಜ್ಯದಲ್ಲಿ ಸಂವಿಧಾನಾತ್ಮಕ ಆಡಳಿತ ಏನಾದರೂ ವಿಫಲ ಆದರೆ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನು ಜಾರಿಗೆಗೊಳಿಸುವಂಥ ಒಂದು ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ. ಉದಾಹರಣೆಗಾಗಿ ನಮ್ಮ ಮುನ್ನೂರ ಐವತ್ತಾರನೇ ವಿಧಿ ಅಂತ ಏನು ಹೇಳ್ತೀವಿ, ರಾಷ್ಟ್ರಪತಿ ಆಡಳಿತ ಅಂತ ಏನು ಹೇಳ್ತೀವಿ, ಯಾವುದೇ ಒಂದು ರಾಜ್ಯದಲ್ಲಿ ಆ ಒಂದು ಆಡಳಿತ ನಡೆಸುವಂಥ ಸರ್ಕಾರ ಸಂವಿಧಾನಾತ್ಮಕವಾಗಿ ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ ಅಥವಾ ವಿಫಲವಾದಲ್ಲಿ ಅಂಥ ಒಂದು ರಾಜ್ಯದಲ್ಲಿ ಈ ಒಂದು ಮುನ್ನೂರ ಐವತ್ತಾರನೇ ವಿಧಿ ಪ್ರಕಾರ ಏನಂತಂದರೆ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನು ಜಾರಿಗೊಳಿಸಲಾಗ್ತದೆ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಆರು ಬಾರಿ ಏನಂತಂದರೆ ಈ ಒಂದು ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನು ಜಾರಿಗೆ ತಂದಿರುವಂಥದ್ದು. ಉದಾಹರಣೆಗಾಗಿ ಏನಂದರೆ ಮೊಟ್ಟ ಮೊದಲು ನಮ್ಮ ರಾಜ್ಯದಲ್ಲಿ ಯಾವಾಗ ಬಂತು ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಎಸ್ ಆರ್ ಬೊಮ್ಮಾಯಿಯವರ ಕಾಲಕ್ಕೆ ಒಂದು ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿತ್ತು. ಇತ್ತೀಚಿನ ದಿನಮಾನಗಳಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದಂಥ ಒಂದು ಅವಧಿ ಯಾವಾಗ ಅಂತಂದರೆ ಎರಡು ಸಾವಿರದ ಏಳು ಮತ್ತು ಎಂಟರ ಸಾಲಿನಲ್ಲಿ ಏನಂತಂದರೆ ಈ ಒಂದು ಘಟನೆ ನಡೆದಂಥದ್ದು. ಇನ್ನು ಸಾರ್ವಜನಿಕ ಭದ್ರತೆ ಒದಗಿಸಲಿಕ್ಕೆ ಕೇಂದ್ರ ಗೃಹ ಮಂತ್ರಾಲಯ ಸಶಸ್ತ್ರವಾದಂಥ ಒಂದು ಸೈನಿಕ ಪಡೆಗಳನ್ನು ಹೊಂದಿದೆ. ಇಂಥ ಒಂದು ಸೈನಿಕ ಪಡೆಗಳ ಮೂಲಕ ಅದು ಏನು ಮಾಡ್ತದೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನಿರ್ವಹಣೆ ಮಾಡುವಂಥ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ತದೆ. ಅದರಲ್ಲಿ ನೋಡೋದಾದರೆ ಮೊದಲನೇದಾಗಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ. ನೋಡಿರಿ, ಎಷ್ಟು ಚೆನ್ನಾಗಿ ನಮ್ಮ ಸಿಸ್ಟಮ್ ಮಾಡಿದ್ದಾರೆ ಅಂದರೆ ಅವರಿಗೆ ನಾವು ಎಷ್ಟು ಧನ್ಯವಾದವನ್ನು ಹೇಳಿದರೂ ಕೂಡ ಕಮ್ಮಿನೇ. ಯಾಕಂತಂದರೆ ನೋಡಿ, ಈ ಒಂದು ಕೇಂದ್ರೀಯ ಮೀಸಲು ಪಡೆ ಏನು ಮಾಡ್ತದೆ ಅಂತಂದರೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ, ದಂಗೆಗಳನ್ನು ಹತ್ತಿಕ್ಕಲಿಕ್ಕೆ ರಾಜ್ಯ ಪೊಲೀಸ್ ಪಡೆಗಳಿಗೆ ಸಹಾಯ ಮಾಡ್ತದೆ. ಮತ್ತು ದೇಶದ ಯಾವುದೇ ಭಾಗದಲ್ಲೂ ಕೂಡ ನೈಸರ್ಗಿಕ ವಿಕೋಪಗಳೇನಾದರೂ ಸಂಭವಿಸಿದರೆ ಅಂಥ ಒಂದು ಸಂದರ್ಭದಲ್ಲಿ ಪರಿಹಾರ ಕಾರ್ಯಗಳನ್ನು ಇಮಿಡಿಯೇಟಾಗಿ ಇದು ನಿರ್ವಹಣೆ ಮಾಡ್ತದೆ. ಅಂದರೆ ರಿಸರ್ವ್ ಅಂತ ಏನು ಹೇಳ್ತೀವಿ, ರಿಸರ್ವ್ ಪೊಲೀಸ್ ಅಂದರೆ ಇದು ಯಾವಾಗಲೂ ಏನಂದರೆ ಮೀಸಲು ಪಡೆ ಹೆಸರು ಹೇಳ್ತದೆ. ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಹೆಸರು, ಮೀಸಲು ಪಡೆ, ರಿಸರ್ವ್ ಪೊಲೀಸ್ ಅಂದರೆ ಇವರು ರಾಜ್ಯ ಪೊಲೀಸ್ ಒಂದು ಪಡೆಗೆ ಸಹಾಯ ಮಾಡುವಂಥದ್ದು. ಎಮರ್ಜೆನ್ಸಿ ಬಂದಾಗ ಇಮಿಡಿಯೇಟಾಗಿ ಅಲ್ಲಿ ಒಂದು ಇವರು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ ಅಂತ. ನೆಕ್ಸ್ಟ್ ನೋಡೋದಾದರೆ ಎರಡನೇದಾಗಿ ಗಡಿ ಭದ್ರತಾ ಪಡೆ, ಅಂದರೆ ಗಡಿ ಬೌಂಡ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೇಳ್ತೀವಿ. ಇದು ಭಾರತ ಮತ್ತು ಬಾಂಗ್ಲಾದೇಶ್, ಭಾರತ ಮತ್ತು ಪಾಕಿಸ್ತಾನ್ ಈ ದೇಶಗಳೊಂದಿಗೆ ಹೊಂದಿರುವಂತಹ ಗಡಿಯನ್ನು ರಕ್ಷಣೆ ಮಾಡುವಂತಹ ಒಂದು ಕೆಲಸದ ಜೊತೆ ಜೊತೆಯಲ್ಲಿ ಗಡಿಯಲ್ಲಿ ಸಂಭವಿಸುವಂಥ ಅಪರಾಧಗಳನ್ನು, ಕೃತ್ಯಗಳನ್ನು ತಡೆಗಟ್ಟುವುದಕ್ಕಾಗಿ ಈ ಗಡಿ ಭದ್ರತಾ ಪಡೆಯನ್ನು ರಚನೆ ಮಾಡಲಾಗಿದೆ. ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಗಡಿಯನ್ನು, ಭೂಗಡಿಯನ್ನು ಹಂಚಿಕೊಂಡಿರುವಂಥ ರಾಷ್ಟ್ರ ಯಾವುದು ಅಂತಂದರೆ ಅದು ಬಾಂಗ್ಲಾದೇಶ್. ಮತ್ತು ಮತ್ತೊಂದು ದೇಶ ಭಾರತದೊಂದಿಗೆ ಭಾಳ ದೋಸ್ತಿ ಅದು. ಯಾವಾಗಲೂ ಏನಂತಂದರೆ ಭಯೋತ್ಪಾದನೆ ಇಂಥ ಒಂದು ವಿಚಾರಕ್ಕೆ ಯಾವಾಗಲೂ ಸ್ವಲ್ಪ ಏನಂದರೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಇರುಸು ಮುರುಸು ಆಗ್ತಾನೆ ಇರ್ತದೆ. ಇಂಥ ಒಂದು ವಿಚಾರಕ್ಕಾಗಿ ಏನಂದರೆ ಭಾರತ ಬಾಂಗ್ಲಾ ಎರಡೂ ದೇಶಗಳ ಒಂದು ಗಡಿಯನ್ನು ಕಾಯೋದಕ್ಕೋಸ್ಕರ, ರಕ್ಷಣೆ ಮಾಡೋಕ್ಕೋಸ್ಕರ ಈ ಒಂದು ಒಂದು ಗಡಿ ಭದ್ರತಾ ಪಡೆಯನ್ನು ರಚನೆ ಮಾಡಲಾಗಿದೆ. ನೆಕ್ಸ್ಟ್ ನೋಡೋದಾದರೆ ರೈಲ್ವೆ ರಕ್ಷಣಾ ಪಡೆ, ಆರ್ ಪಿ ಎಫ್ ಅಂತ ಏನು ಹೇಳ್ತೀವಿ, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅಂತ ಹೇಳ್ತೀವಿ. ರೈಲ್ವೆ ಅಪರಾಧವನ್ನು ತಡೆಗಟ್ಟುವಂಥದ್ದು, ಅವುಗಳ ತನಿಖೆ ನಡೆಸುವಂಥದ್ದು, ರೈಲ್ವೆ ಪ್ರಯಾಣಿಕರ ರಕ್ಷಣೆ, ರೈಲ್ವೆ ಹಳಿ ಮೊದಲಾದ ರೈಲ್ವೆಗೆ ಸಂಬಂಧಪಟ್ಟಂಥ ಆಸ್ತಿಯನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಈ ರೈಲ್ವೆ ರಕ್ಷಣಾ ಪಡೆ ಮಾಡ್ತದೆ. ನೆಕ್ಸ್ಟ್ ನೋಡೋದಾದರೆ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಅಂದರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೇಳ್ತೀವಿ. ಭಾರತ ಸರ್ಕಾರದ ಸಾರ್ವಜನಿಕ ವಲಯದಲ್ಲಿನ, ಅಂದರೆ ಸರ್ಕಾರದ ಸಾರ್ವಜನಿಕ ವಲಯದಲ್ಲಿನ ಬೃಹತ್ ಉದ್ಯಮಿಗಳೇನಿದ್ದಾವೆ, ಕೈಗಾರಿಕೋದ್ಯಮಿಗಳು, ವಿಮಾನ ನಿಲ್ದಾಣ ಆಗಿರ್ಬೋದು, ಬಂದರುಗಳಾಗಿರ್ಬೋದು, ನೋಟು ಮತ್ತು ನಾಣ್ಯದ ಮುದ್ರಣ ಮಾಡ್ತಕ್ಕಂಥ ಮುದ್ರಣಾಲಯಗಳಾಗಿರ್ಬೋದು, ಇಂತಹ ಒಂದು ಸಂಸ್ಥೆಗಳಿಗೆ ಸೆಕ್ಯೂರಿಟಿ ಭಾಳ ಇಂಪಾರ್ಟೆಂಟ್. ಅಂಥವುಗಳಿಗೆ ಸೆಕ್ಯೂರಿಟಿ ಕೊಡುವಂಥ ಒಂದು ಜವಾಬ್ದಾರಿ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಮಾಡ್ತದೆ. ಈ ರೀತಿಯಲ್ಲಿ ಏನಂತಂದರೆ ರಾಷ್ಟ್ರದಲ್ಲಿ ಕಾನೂನು ಸುವ್ಯವಸ್ಥೆಯ ನಿರ್ವಹಣೆಯಲ್ಲಿ ಕೇಂದ್ರ ಸರ್ಕಾರ ವಿಶೇಷವಾದಂಥ ಒಂದು ಹೊಣೆಗಾರಿಕೆಯನ್ನು ನಿಭಾಯಿಸ್ತದೆ, ಜವಾಬ್ದಾರಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಅದೇ ರೀತಿ ಕೇಂದ್ರ ಸರ್ಕಾರ ಹೊಂದಿರುವಂಥ ಅಧಿಕಾರ, ಜವಾಬ್ದಾರಿ, ತಜ್ಞ ಸೇವೆ ಮುಂತಾದವುಗಳು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದರಲ್ಲಿ ರಾಜ್ಯ ಸರ್ಕಾರಗಳಿಗೆ ಮಾಹಿತಿ ಮಾರ್ಗದರ್ಶನವನ್ನು ಸಂಬಂಧಪಟ್ಟಂಥ ಇಲಾಖೆಗಳ ಮೂಲಕ ನಿರಂತರವಾಗಿ ನೀಡ್ತಾನೇ ಇರ್ತವೆ. ಈ ರೀತಿ ಏನಪ್ಪ ಅಂದರೆ ನಮ್ಮ ಒಂದು ಸಿಸ್ಟಮ್ ಅತ್ಯಂತ ಭಾಳ ಸುಂದರವಾಗಿ ಏನಂತಂದರೆ ಅದನ್ನು ರಚನೆ ಮಾಡಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಈ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ರಾಜ್ಯದ ಪಾತ್ರ ಏನು, ರಾಜ್ಯ ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಾಗಿ ನಿರ್ಮಾಣ ಆಗಿದೆ, ಯಾವ ರೀತಿಯಾಗಿ ರಚನೆ ಆಗಿದೆ ಅಂತ ನೋಡೋದಾದರೆ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದು ರಾಜ್ಯ ಸರ್ಕಾರಗಳ ಒಂದು ಪ್ರಾಥಮಿಕ ಜವಾಬ್ದಾರಿ. ಇದು ತಮ್ಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ರಾಜ್ಯಗಳು ಕಾರ್ಯನಿರ್ವಹಣಾ ವರ್ಗ ಮತ್ತು ಸಲಹಾ ವರ್ಗ ಅಂಥೇಳಿ ಕೂಡಿದಂಥ ಈ ಎರಡೂ ವರ್ಗಗಳಿಂದ ಕೂಡಿದಂಥ ಒಂದು ಪೊಲೀಸ್ ಆಡಳಿತವನ್ನು ಹೊಂದಿದೆ. ರಾಜ್ಯಗಳಲ್ಲಿ ಪೊಲೀಸ್ ಖಾತೆ ತಮ್ಮ ಏನಂತಂದರೆ ರಾಜ್ಯ ಗೃಹ ಮಂತ್ರಿಯ ಅಧೀನದಲ್ಲಿ ಇರ್ತದೆ. ರಾಜ್ಯ ಗೃಹ ಮಂತ್ರಿ ಪೊಲೀಸ್ ಆಡಳಿತಕ್ಕೆ ಸಂಬಂಧಪಟ್ಟಂಥ ಹೊಣೆಗಾರಿಕೆಯನ್ನು ಹೊಂದಿರ್ತಾರೆ. ಗೃಹ ಇಲಾಖೆ ಕಾರ್ಯದರ್ಶಿ ಆಡ್ ಭಾರತೀಯ ಆಡಳಿತ ಸೇವೆಯ ಅಧಿಕಾರಿಯಾಗಿದ್ದು, ಅಂದರೆ I A S ಅಧಿಕಾರಿಯಾಗಿದ್ದು, ಇವರು ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಇವರು ಗೃಹ ಮಂತ್ರಿಗೆ ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ಸಲಹೆ ಮತ್ತು ನೆರವನ್ನು ನೀಡ್ತಾರೆ. ಗೃಹ ಇಲಾಖೆ ಪೊಲೀಸ್ ಆಡಳಿತದ ಮೇಲ್ವಿಚಾರಣೆ ಮತ್ತು ಸಂಯೋಜನೆ ಕಾರ್ಯವನ್ನು ಕಾರ್ಯ ಕಾರ್ಯವನ್ನು ನಿರ್ವಹಣೆ ಮಾಡ್ತದೆ. ನಮ್ಮ ಪೊಲೀಸ್ ಸಿಸ್ಟಮ್ ಯಾವ ರೀತಿಯಾಗಿ ಬಿಲ್ಡ್ ಆಗಿದೆ ನಮ್ಮ ರಾಜ್ಯದಲ್ಲಿ ಅಂತ ನೋಡಿದರೆ, ರಾಜ್ಯ ಪೊಲೀಸ್ ಆಡಳಿತ ವ್ಯವಸ್ಥೆಯ ರಚನೆ ಈ ರೀತಿಯಾಗಿದೆ. ಯಾವ ರೀತಿ ಅಂದರೆ ನೋಡಿ, ಮೊಟ್ಟ ಮೊದಲನೇದಾಗಿ ರಾಜ್ಯ ಪೊಲೀಸ್ ಪೊಲೀಸ್ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಪ್ರಥಮವಾಗಿ ಬರ್ತಕ್ಕಂಥವ್ರು ಯಾರು? ನಮ್ಮ ಗೃಹ ಸಚಿವರು. ಅವರ ಕೆ ಅವರ ಒಂದು ಕೆಳಗಿನ ಒಂದು ಇದರಲ್ಲಿ ನಮ್ಮ ಗೃಹ ಕಾರ್ಯದರ್ಶಿಗಳು ಬರ್ತಾರೆ. I A S officers ಅಂತ ಏನು ಹೇಳ್ತೀವಿ, ಗೃಹ ಕಾರ್ಯದರ್ಶಿಗಳು ಬರ್ತಾರೆ. ಅವರ ಒಂದು ಕೆಳಗಡೆ ಪೊಲೀಸ್ ಮಹಾನಿರ್ದೇಶಕರು ಬರ್ತಾರೆ, D G I G P ಅಂಥೇಳಿ. ಅವರ ಒಂದು ಕೆಳಗಡೆ Director General of Police D G P ಅಂತ ಹೇಳ್ತೀವಿ. ಅವರ ಕೆಳಗಡೆ A D G P, Additional Director General of Police ಅಂತ ಹೇಳ್ತೀವಿ. ಅವರ ಕೆಳಗಡೆ I G P, Inspector General of Police. ಅವರ ಕೆಳಗಡೆ ಡಿ ಐ ಜಿ ಅಂದರೆ Deputy Inspector General of Police, ಉಪವಲಯ ಕಚೇರಿಯ ಮುಖ್ಯಸ್ಥರಾಗಿರ್ತಾರೆ. ಇವರ ಕೆಳಗಡೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಎಸ್ ಪಿ ಅಂತ ಏನು ಹೇಳ್ತೀವಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರು ಬರ್ತಾರೆ. ಅವರ ಕೆಳಗಡೆ ಅಡಿಷ್ನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂದರೆ ಅವರಿಗೆ ಸಹಾಯ ಮಾಡಲಿಕ್ಕೆ ಅಡಿಷ್ನಲ್ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎ ಎಸ್ ಪಿ ಅಂತ ಹೇಳ್ತೀವಿ. ಅವರ ಕೆಳಗಡೆ Deputy Superintendent of Police D Y S P ಅಂತ ಹೇಳ್ತೀವಿ, ಉಪವಿಭಾಗ ಕಚೇರಿ ಮುಖ್ಯಸ್ಥರು ಇವರು. ಇವರ ಕೆಳಗಡೆ Inspector of Police C P I ಅಂತ ಹೇಳ್ತೀವಿ, ವೃತ್ತ ಕಚೇರಿಯ ಮುಖ್ಯಸ್ಥರು, ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾರಲ್ಲ ಅವರು. ಅವರ ಕೆಳಗಡೆ Sub Inspector of Police, police ಠಾಣೆಯ ಮುಖ್ಯಸ್ಥರು ಅಂತ ಹೇಳ್ತೀವಿ. ಅವರ ಕೆಳಗಡೆ Assistant Sub Inspector of Police A S I ಅಂತ ಹೇಳ್ತಾರೆ. ಅವರ ಕೆಳಗಡೆ ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ, ಅವರ ಕೆಳಗಡೆ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ. ಈ ರೀತಿ ನಮ್ಮ ರಾಜ್ಯದ ಒಂದು ಪೊಲೀಸ್ ವ್ಯವಸ್ಥೆ ಏನಾಗಿದೆ, ರಚನೆ ಆಗಿದೆ ಅಂತಕ್ಕಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಎರಡೂ ವಿಡಿಯೋಗಳನ್ನು, ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಪಟ್ಟ ಎರಡೂ ವಿಡಿಯೋಗಳನ್ನು ಪರಿಪೂರ್ಣವಾಗಿ ನೋಡಿದ್ದೆ ಆದರೆ ನಮಗೆ ಅರ್ಥವಾಗ್ತದೆ ಅಂತಕ್ಕಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ನನ್ನ ಪ್ರಯತ್ನಕ್ಕಾಗಿ, ಚಿಕ್ಕ ಪ್ರಯತ್ನಕ್ಕಾಗಿ ಪ್ರೋತ್ಸಾಹದಾಯಕವಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.